ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಮಸಗುಪ್ಪಿ ಗ್ರಾಮದ ಘಟಪ್ರಭಾ ನದಿ ಪ್ರವಾಹಕ್ಕೆ ನಲುಗಿದ ಮೂಡಲಗಿ ತಾಲೂಕಿನ ಮಸಗುಪ್ಪಿ ಗ್ರಾಮದ ಜನತೆ. ಮಸಗುಪ್ಪಿ ಗ್ರಾಮಕ್ಕೆ ಘಟಪ್ರಭಾ ನದಿ ಪ್ರವಾಹ ಹಿನ್ನೆಲೆ ಮೂರರಿಂದ ನಾಲ್ಕು ದಿನಗಳಿಂದ ಕಾಳಜಿ ಕೇಂದ್ರಕ್ಕೆ ಜಾನುವಾರು ಸಹಿತ ಸ್ಥಳಾಂತರಗೊಂಡ ಗ್ರಾಮಸ್ಥರು. ಕೆಲವರು ಅಲ್ಲಲ್ಲಿ ರಸ್ತೆಗಳಲ್ಲಿ ಟ್ರ್ಯಾಕ್ಟರ್ಗಳಿಗೆ ತಾಡಪತ್ರೆ ಅಂದರೆ ಪ್ಲಾಸ್ಟಿಕ್ ತಟ್ಟುಗಳನ್ನು ಕಟ್ಟಿಕೊಂಡು ದಿನ ಬಳಕೆಯ ವಸ್ತುಗಳನ್ನು ಅದರಲ್ಲಿ ತುಂಬಿಸಿ ಇಟ್ಟು ದನ ಕರುಗಳ ಜೊತೆ ಬೀಡು ಬಿಟ್ಟಿದ್ದಾರೆ. ಗ್ರಾಮದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ನಷ್ಟವಾಗಿದ್ದು ಮನೆಗಳಿಗೆ ನೀರು ನುಗ್ಗಿ ಜೀವನ ಅತಂತ್ರವಾಗಿದೆ. ಅದೇ ರೀತಿಯಾಗಿ ಪ್ರತಿ ಸಲವೂ ಪ್ರವಾಹ ನಮ್ಮನ್ನ ಬಿಟ್ಟು ಬಿಡದೆ ಕಾಡುತ್ತಿದೆ. ಆದ್ದರಿಂದ ಸರ್ಕಾರ ನಮ್ಮ ಗ್ರಾಮಕ್ಕೆ ಶಾಶ್ವತ ನೆಲೆ ಕಲ್ಪಿಸಬೇಕೆಂದು ಆಗ್ರಹಿಸಿದ್ದಾರೆ. ಅದೇ ಸಮಯಕ್ಕೆ ತಾಲೂಕಾಡಳಿತ ಅಧಿಕಾರಿಗಳು ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿದ ಅವರು, ಕಾಳಜಿ ಕೇಂದ್ರದಲ್ಲಿ ಒಳ್ಳೆಯ ಊಟ, ವಸತಿ ಮತ್ತು ವೈದ್ಯಕೀಯ ಸೇವೆ, ದನ ಕರುಗಳಿಗೆ ಮೇವಿನ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎಂದು ಅವರು ತಿಳಿಸಿದರು.
ಹ್ಞೂ ಹ್ಞೂ ಏನು ಮಾಡೋಣ ಭಾಳ ಹೊತ್ತು ಮಂದಿ ನೋಡಿದಾರ ಆತ್ಲ. ನೀವು ಟಿ ವಿ ಹಚ್ಚಾರ ಬರ್ತದೆ, ಟಿ ವಿ ಬಂದದಲ್ಲ ಇದೆಲ್ಲ ಏನು ಮಾಡೋದು?
ನಮ್ಮ ಜಾಗ ದಟ್ಟ ತೊಂದ್ರೆ ರೀ, ಹೊಳಿ ಬಂದೈತಿ ಮತ್ತು ನಮ್ಗೆ ದನದ ದಟ್ಟ. ಹಿಂಗೆ ನಮ್ಮ ಪರಿಸ್ಥಿತಿ ವರ್ಷ ವರ್ಷ ಹಿಂಗಾದ್ರೆ ಎಲ್ಲಾರ ಜಾಗ ಮಾಡಿ ಕೊಡಬೇಕು ಮತ್ತು ನಮ್ಗೆ ಎಲ್ಲಾರ ಅನುಕೂಲ ಮಾಡಿಕೊಡ್ರಿ. ದನ ಕರ ಮಂದಿ ಮಕ್ಳು ಎಲ್ಲ ನಾವು ಭಾಳ ಅನುಕೂಲ ಆಗತ್ತೀವಿ. ಎಲ್ಲ ರೈತರು ಹಿಡ್ಕೊಂಡು ಹೇಳತ್ತಾರ, ನಮ್ದಟ್ಟ ಏನು ಹೇಳಂಗಿಲ್ಲ ರೀ. ನಾವು ಎಲ್ಲ ಮಂದಿ ನಮ್ಮ ಸುತ್ತು ನಮ್ಮ ಮಂದಿ ಎಲ್ಲ ರೀ. ಇಷ್ಟು ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ರಿ, ಪುಣ್ಯ ಬರ್ತೈತೆ ರೀ ನಿಮ್ಗೆ. ನಮ್ಮ ಜಾಗ ಊಟದ ವ್ಯವಸ್ಥೆ ಬರೋಬ್ಬರಿ ಐತ್ರಿ ನಮಗೇನು ರೀ, ತಿನ್ನಾಕ ಉಣ್ಣಾಕ ಏನು ಅರ್ಧ ಐತಿ ನಮ್ಗೆ.
ಈಗ
ಎಲ್ಲ ಬ ಎಲ್ಲಾರು ಸಾಹೇಬ್ರು ಬಂದು ಬಂದು ಹೋಗ್ತಾರೆ ರೀ, ಎಲ್ಲಾರು ನೋಡ್ತಾರೆ ರೀ, ಡಾಕ್ಟ್ರುಗಳು ಬರ್ತಾರೆ ರೀ, ಮತ್ತು ಆಶಾಗಳು ಬರ್ತಾರು, ಎಲ್ಲ ಬರ್ತಾರೆ.
ಸಾಹೇಬ್ಗಳು ಎಲ್ಲಾರು ಬಂದ್ ಬಂದು ಹೋಗ್ತಾರೆ.
ಜಾಗದ ಒಂದ ನಮಗೆ ಕೊಳೆ ಮೇನ್ ನೋಡ್ರಿ, ನಮಗೆ ಏನು ಯಾವುದೋ ಕೊರತೆ ಇಲ್ಲ.
ಈಗ ಎಷ್ಟು ದಿನ ಆತ್ವಾ ಇಲ್ಲಿ ಬಂದು ನೀವು?
ನಾವು ನಾಲ್ಕು ದಿನ ಆತ್ರಿ, ಮೂರು ನಾಲ್ಕು ದಿನ ಶುಕ್ರವಾರ ಬಂದದ್ದು. ನಾವು ನಮ್ಗೆ ಜಾಗದನ ಅನುಕೂಲ ನೋಡ್ರಿ, ಎಲ್ಲಾರ ನಮ್ಗೆ ಅದನ್ನ ಮಾಡ್ಬೇಕು ನೋಡ್ರಿ ನಮಗೆ.
ನೀನ ಮಾತಾಡವ.
ಇದಾವ್ರಿ ಟೋಟಲ್ ಏಳ್ನೂರ ಐವತ್ತು ಜನಸಂಖ್ಯೆ
ಹಾಂ.
ಏಳ್ನೂರ ಐವತ್ತೈದು ಜನಸಂಖ್ಯೆವರೆಗೂ ಆಗ್ತದೆ.
ಜನಸಂಖ್ಯೆ ಇಲ್ಲಿ.
ಎಲ್ಲ ಮಕ್ಕಳು ಎಲ್ಲ ಸಂಖ್ಯೆ ಎಲ್ಲ ಸೇರಿ.
ಡೈಲಿ ಇದನ್ನು ಮಾಡತ್ತಾರ.
ಹ್ಞೂ.
ಹಾಂ, ಡೈಲಿ ಅವ್ರಿಗೆಲ್ಲ ಸರಿಯಾದ ಟೈಮ್ ಊಟ, ನಾಷ್ಟ, ಚಹಾ ಎಲ್ಲ ಇದೆ.
ಸರ್, ಊಟದ ನಾಷ್ಟ. ಹಾಂ, ವ್ಯವಸ್ಥೆ.
ಮತ್ತು ದನಗಳಿಗೆ ಮೇವು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಎಲ್ಲ ಅವ್ರಿಗೆ.
ಹಾಂ.
ಮತ್ತು ತಹಸೀಲ್ದಾರ್ ಆಫೀಸ್, ಡಿ ಸಿ ಆಫೀಸಿಂದ ಇದು ಬಂದವು ಎಲ್ಲ ಅವ್ರಿಗೆ, ಅಥವಾ ಜಮಖಾನ ಎಲ್ಲ ಇದು ಬೆಡ್ಶೀಟ್ ಎಲ್ಲ ಬಂದವು.
ಜಮಖಾನು, ಬೆಡ್ಶೀಟು.
ಏನು ತೊಂದರೆ ಇಲ್ಲ ಎಲ್ಲ.
ಹಾಂ.
ಮತ್ತು ದವಾಖಾನೆ ವ್ಯವಸ್ಥೆ ಸರ.
ಹಾಂ, ಡಾಕ್ಟ್ರ್ ಡಾಕ್ಟ್ರು ಕೂಡ ಇಲ್ಲಿ ಇಲ್ಲೇ ಪ್ರಾಥಮಿಕ
ಹಾಂ, ಅಲ್ಲೇ ಹಾಸ್ಪಿಟ್ಲ್ ಇದೆ, ಇಲ್ಲೇ ಪಿ ಎಚ್ ಸಿ ಇದೆ. ಹಾಸ್ಪಿಟ್ಲ್ ಬಂದು ಡಾಕ್ಟ್ರ್ ಬಂದು ಅವ್ರದ್ದೆಲ್ಲ ಹೆಲ್ತ್ ಚೆಕಪ್ ಮಾಡಕ್ಕೆ ಮಾಡ್ತಾರೆ.
ಡೈಲಿ ಬಂದು ಚೆಕಪ್ ಮಾಡ್ತಾ ಇದ್ದಾರೆ ಅವರು. ಹ್ಞೂ.
ಬಿ ಪಿ, ಶುಗರ್ ಯಾರಿಗೇನು ಇದು ಹೋದ್ರೆ ಇದ್ರು ಹೆಲ್ತ್ ಚೆಕಪ್ ಮಾಡಿ ಹೋಗ್ತಾರೆ. ಇಲ್ಲೇ ಮಸಗುಪ್ಪಿಲೇನೆ ಇದೆ, ಇಲ್ಲೇ ಪಕ್ಕದಲ್ಲಿ ಇದೆ P H C.
ಹಾಂ. Okay, thanks.
Veerabhadra Kore, K T V news, Belagavi.